ರಾಜ್ಯ ಕಾಂಗ್ರೆಸ್ನಲ್ಲಿ ಪಟ್ಟದ ಪಗಡೆಯಾಟ, ಬದಲಾವಣೆ ಚರ್ಚೆಯ ನಡುವೆ ಸಿಎಂ ಡಿಸಿಎಂ ಮುಖಾಮುಖಿ. ಒಂದೇ ವೇದಿಕೆಯಲ್ಲಿದ್ರೂ ಕೂಡ ಒಂದೇ ಒಂದು ಮಾತು ಆಡದೆ ಇಬ್ರು ಕೂಡ ಸೈಲೆಂಟ್ ಆಗಿದ್ರು. ವಾಚ್ ನೋಡ್ತಾ ಲೆಟರ್ ಓದ್ತಾ ಕುಳಿತಂಥ ಸಿಎಂ ಅತಿಥಿಗಳನ್ನ ಸ್ವಾಗತಿಸಿ ಅಧಿಕಾರಿಗಳ ಜೊತೆ ಡಿಕೆಶಿ ಬ್ಯುಸಿ ಆಗಿದ್ರು. ಇಬ್ರು ಕೂಡ ಮಾತನಾಡ್ಕೊಂಡಿಲ್ಲ. ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಪಟ್ಟದ ಆಟ ಶುರುವಾಯ್ತಾ? ಹಾಗಾದ್ರೆ ಯಾವಾಗ ಡಿ ಸಿ ಎಂ ಅವರು ನಿನ್ನೆ ರಾಹುಲ್ ಗಾಂಧಿ ಅವ್ರ ಜೊತೆ ಮಾತನಾಡ್ಕೊಂಡು ಬಂದ್ರು, ಯಾವಾಗ ಡೆಲ್ಲಿಗೆ ಹೋಗಿ ಬಂದ್ರು, ಸಂಪರ್ಕ ಯಾವಾಗ ಬೆಳೀತು, ಅದಾದ್ಮೇಲೆ ಬದಲಾವಣೆಗಳಾಯ್ತಾ, ಮತ್ತೆ ಏನಾದರೂ ಕುರ್ಚಿ ಕಿತ್ತಾಟಕ್ಕೆ ಇವರೇ ಮನ್ನಣೆಯನ್ನ ಹಾಕ್ತಾ ಇದ್ದಾರಾ? ಹಾಗಾದ್ರೆ ಒಂದು ಕಡೆ ನೋಡಿದ್ರೆ ಇವರಿಬ್ರು ಕೂಡ ಹೇಳ್ತಾರೆ, ಇವತ್ತಿನವರೆಗೂ ಕೂಡ ಇಬ್ರು ಹೇಳೋದು ಒಂದೇ ಮಾತು, ಹೈಕಮಾಂಡ್ ಏನು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ ಅಂತ ಹೇಳಿ. ಈಗ ಇಬ್ಬರು ಮಧ್ಯೆ ಮತ್ತೆ ಏನಾದರೂ ವೈಮನಸ್ಸು ಉಂಟಾಯ್ತಾ? ನೀವು ನೋಡ್ತಾ ಇರ್ಬೋದು, ಒಂದು ಕಡೆ ಡಿ ಕೆ she ಅವರು ಲೆಟರ್ ಓದ್ತಾ ಕೂತ್ಕೊಂಡಿದ್ದಾರೆ, ಅಧಿಕಾರಿಗಳ ಜೊತೆ ಮಾತನಾಡ್ತಾರೆ, ಸಿ ಎಂ ಕೂಡ ಸ್ವಾಗತ ಮಾಡ್ತಾರೆ, ಅವ್ರ ಪಾಡಿಗೆ ಅವ್ರು ಕೂತ್ಕೊಂಡಿದ್ದಾರೆ, ಇವ್ರ ಪಾಡಿಗೆ ಇವ್ರು ಕೂತ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಬ್ಯುಸಿ ಆಗಿರುವಂಥ, ಇಬ್ಬರು ಕೂಡ ಬ್ಯುಸಿ ಆಗಿರುವಂಥದ್ದು. ಹಾಗಾದ್ರೆ ಮತ್ತೆ ಇವರಿಬ್ಬರ ಮಧ್ಯೆ ಏನಾದರೂ ವೈಮನಸ್ಸು ಉಂಟಾಯ್ತಾ? ಏನಾಗ್ತಾ ಇದೆ ಹಾಗಾದ್ರೆ? ರಾಜ್ಯ ರಾಜಕೀಯದಲ್ಲಿ ಮತ್ತೆ ಕುರ್ಚಿ ಕಿತ್ತಾಟ ಮುನ್ನೆಲೆಗೆ ಬಂತಾ? ಇವರಿಂದನೇ ಬರ್ತಾ ಇದೆಯಾ ಅಥವಾ ಏನಾದರೂ ಮಾತುಕತೆಗಳು ಆಗಿದ್ಯಾ? ಡೆಲ್ಲಿಗೆ ಹೋಗಿ ಬಂದ ಮೇಲೆ ರಾಹುಲ್ ಗಾಂಧಿ ಅವ್ರ ಜೊತೆ ಮಾತನಾಡಿದ ಮೇಲೆ ಏನಾದರೂ ಬದಲಾವಣೆಗಳಾಗ್ತಾ ಇದೆಯಾ? ಏನಾದರೂ ಸೂಚನೆಯನ್ನು ಕೊಡ್ತಾ ಇದೆಯಾ? ಹಾಗಾದ್ರೆ ಸಾಕಷ್ಟು ಅನುಮಾನಕ್ಕೂ ಕೂಡ ಎಡೆ ಮಾಡಿಕೊಡ್ತಾ ಇರುವಂಥದ್ದು. ಅಂತಾರಾಷ್ಟ್ರೀಯ ಅಣೆಕಟ್ಟು ಸುರಕ್ಷತಾ ಸಮ್ಮೇಳನ ಉದ್ಘಾಟನೆ ವೇಳೆ ಪ್ರಸಂಗ ನಡೆದಿರುವಂಥದ್ದು. ಬದಲಾವಣೆ ಒಂದು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಒಂದು ಕಡೆ ಸಿ ಎಂ ಡಿ ಸಿ ಎಂ ಇಬ್ಬರೂ ಕೂಡ ಸುಮ್ಮನೆ ಇದ್ರೂ ಕೂಡ ಅವ್ರ ಜೊತೆಗಿರುವಂಥವ್ರು ಕೂಡ ಈಗ ಒಂದೇನು ಬಣಗಳಾಗಿದೆ, ಸಿ ಎಂ ಬಣ ಡಿ ಸಿ ಎಂ ಬಣ ಅಂತ ಏನೇನಾಗಿದೆ, ಅವರಿಬ್ರು ಬಣದಲ್ಲೂ ಕೂಡ ಸಾಕಷ್ಟು ಚರ್ಚೆಗಳು ಕೂಡ ಕೇಳಿ ಬರ್ತಾ ಇದೆ.